ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ Bigg Boss ಸೀಸನ್ ಹನ್ನೆರಡು ಮುಗಿತು. Gilli Nata ವಿನ್ನರ್ ಆಗಿ ಹೊರ ಕೂಡ ಬಂದಾಯ್ತು. ಬರೋಬ್ಬರಿ ನಲ್ವತ್ತು ಕೋಟಿಗೂ ಅಧಿಕ ವೋಟ್ ಪಡೆದ Gilli Nata ಗೆದ್ದು ಬಂದಿದ್ದಾರೆ. ಹಾಗಾದ್ರೆ ಈ Gilli ಯಾರು? ಆತನ ಅಸಲಿ ಹೆಸರೇನು? Gilli ಓದಿರೋದೆಷ್ಟು? ಈ ಗಿಲ್ಲಿಗೆ Bigg Boss ಇಂದ ಬಂದ ಹಣ ಎಷ್ಟು? ಈ ಎಲ್ಲಾ ಪ್ರಶ್ನೆಗಳಿಗೂ ಒಂದೇ ಕಡೆ ಉತ್ತರ ಇದೆ. ಕಾಮಿಡಿ ನಟ Gilli ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿ ಎಲ್ಲಿದೆ ನೋಡಿ. ಹೌದು, ತನ್ನ ಹಾಸ್ಯ ಕಲೆ ಮೂಲಕವೇ ಮನೆ ಮಾತಾಗಿರುವ ಈ Gilli ನಟನ ನಿಜವಾದ ಹೆಸರು ಅನೇಕರಿಗೆ ಗೊತ್ತೇ ಇಲ್ಲ. ಗಿಲ್ಲಿಯ ಅಸಲಿ ಹೆಸರು ನಟರಾಜ್. ಇವರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರದ ಹಳ್ಳಿಯವರಾಗಿದ್ದಾರೆ. ರೈತ ಕುಟುಂಬದಲ್ಲಿ ಹುಟ್ಟಿದ Gilli ಇಂದು Bigg Boss ರಿಯಾಲಿಟಿ ಶೋನ ಬಿಗ್ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಮಂಡ್ಯದಲ್ಲಿ ತಾನು ಹುಟ್ಟಿದ ಹಳ್ಳಿಯಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದ Gilli Nata ಹತ್ತನೇ ತರಗತಿ ಪೂರ್ಣಗೊಳಿಸಿದ ನಂತರ ಎರಡು ವರ್ಷಗಳ ಐಟಿಐ ಕೋರ್ಸ್ ಮಾಡಿದ್ದಾರೆ. ಗಿಲ್ಲಿಗೆ ಬಾಲ್ಯದಿಂದಲೂ ನಟನೆ ಮೇಲೆ ಅಪಾರ ಆಸಕ್ತಿ ಇತ್ತು. ಬಣ್ಣದ ಲೋಕ ಗಿಲ್ಲಿಯನ್ನ ಸೆಳೆದಿತ್ತು. ಬಣ್ಣದ ಬದುಕಿನ ಕನಸನ್ನ ಹೊತ್ತ Gilli Nata ಬೆಂಗಳೂರಿಗೆ ಬಂದು ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಒಂದೊಂದೇ ಹೆಜ್ಜೆ ಮೇಲಿಟ್ಟು ಇದೀಗ Bigg Boss ಮನೆಗೆ ಕಾಲಿಟ್ಟಾಗಿನಿಂದ Gilli ಪ್ರೇಕ್ಷಕರಿಗೆ ಮಸ್ತ್ ಮನರಂಜನೆ ಕೊಟ್ಟಿದ್ದಾರೆ. ಈ ಬಾರಿ ಕಪ್ ಗೆದ್ದ Gilli ಭರ್ಜರಿ ಬಹುಮಾನಗಳನ್ನ ಪಡೆಯುವ ಮೂಲಕ ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ. ಗಿಲ್ಲಿಗೆ ಬಹುಮಾನವಾಗಿ ಸುಮಾರು ಐವತ್ತು ಲಕ್ಷ ರೂಪಾಯಿ ಸಿಕ್ಕಿದೆ. Bigg Boss Kannada ಸೀಸನ್ ಹನ್ನೆರಡರಲ್ಲಿ ಕಾಮಿಡಿ ನಟ Gilli ಹೊಸ ಇತಿಹಾಸವನ್ನೇ ಬರೆದಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅತ್ಯಧಿಕ ವೋಟ್ ಪಡೆಯುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಕರ್ನಾಟಕದ ಜನರ ಮನಗೆದ್ದ Gilli ಇಪ್ಪತ್ತ್ ಮೂರು ಸ್ಪರ್ಧಿಗಳನ್ನ ಹಿಂದಿಕ್ಕಿ Bigg Boss ಟ್ರೋಫಿಯನ್ನ ಗೆದ್ದು ಬೀಗಿದ್ದಾರೆ. ಇನ್ನು ಈ Gilli ನಟನಿಗೆ ಐವತ್ತು ಲಕ್ಷ ಜೊತೆಗೆ ಗಿಲ್ಲಿಗೆ ಮಾರುತಿ ಸುಜುಕಿ ವಿಕ್ಟೋರಿಸ್ ಕಾರು ಕೂಡ ಸಿಕ್ಕಿದೆ. ಅಷ್ಟೇ ಅಲ್ಲದೆ ನಟ ಕಿಚ್ಚ ಸುದೀಪ್ ಕೂಡ ತನ್ನ ವೈಯಕ್ತಿಕವಾಗಿ ಹತ್ತು ಲಕ್ಷ ರೂಪಾಯಿ ಹಣ ಘೋಷಿಸಿದ್ದಾರೆ. Gilli ಗೆದ್ದ ಪ್ರೈಸ್ ಮನಿಯಲ್ಲಿ ಸಂಪೂರ್ಣ ಐವತ್ತು ಲಕ್ಷವೂ ಆತನಿಗೆ ಸಿಗೋದಿಲ್ಲ. ಯಾಕಂತಂದ್ರೆ ಮನರಂಜನೆ ಕ್ಷೇತ್ರದಲ್ಲಿ ನೀಡುವ ಬಹುಮಾನ ಹಣಕ್ಕೆ ಸರ್ಕಾರ ಕೂಡ ಟ್ಯಾಕ್ಸ್ ಹಾಕ್ತದೆ. ಬರೋಬ್ಬರಿ ಶೇಕಡ ಮೂವತ್ತರಷ್ಟು ಟ್ಯಾಕ್ಸ್ ವಿಧಿಸಲಾಗುತ್ತೆ. ಯಾರೇ ಗೆದ್ರೂ ಬರುವ ಹಣದಲ್ಲಿ ಒಟ್ಟು ಹಣದಲ್ಲಿ ಶೇಕಡ ಮೂವತ್ತರಷ್ಟು ಹಣವನ್ನ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಹೋಗ್ತದೆ ಎಂದು ವರದಿಯಾಗಿದೆ. ಜೊತೆಗೆ ಇನ್ನೂ ಕೆಲವೊಂದು ಮೂರು ಪರ್ಸೆಂಟ್ ಟ್ಯಾಕ್ಸ್ ಎಜುಕೇಶನ್ಗೂ ಕೂಡ ಹೋಗುತ್ತೆ. ಇನ್ನು ಈ ಸರ್ಕಾರ ಟ್ಯಾಕ್ಸ್ ಹಣವನ್ನ ಕಟ್ ಮಾಡಿದ ಬಳಿಕವೇ ಗಿಲ್ಲಿಗೆ ಪ್ರೈಸ್ ಮನಿ ಸಿಗುತ್ತೆ. ಐವತ್ ಲಕ್ಷದಲ್ಲಿ ಗಿಲ್ಲಿಗೆ ಈ ಹಣದಲ್ಲಿ ಸಿಗೋದು ಕೇವಲ ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ. ಜೊತೆಗೆ ಗಿಲ್ಲಿಗೆ ಸುದೀಪ್ ಘೋಷಿಸಿರೋ ಹತ್ತು ಲಕ್ಷಕ್ಕೂ ಈ ಟ್ಯಾಕ್ಸ್ ಅಪ್ಲೈ ಆಗಬಹುದು. ಇನ್ನು ಬಿಗ್ ಬಾಸ್ಗೆ ಕಾಲಿಡುವಾಗ ಗಿಲ್ಲಿಯೇ ಈ ಒಂದು ಮಾತು ಹೇಳಿದ್ರು. ಏನಂತ ಅಂದ್ರೆ, ನನಗೆ ಯಾವ ಶೋನು ಸಿಗ್ತಾ ಇಲ್ಲ, ಕೈಯಲ್ಲಿ ಕಾಸಿಲ್ಲ, ಇದೇ ಕಾರಣಕ್ಕೆ ನಾನು Bigg Boss ಮನೆಗೆ ಬಂದೆ ಅಂತ ನೇರವಾಗಿಯೇ Gilli ಹೇಳ್ಕೊಂಡಿದ್ರು. ಬಳಿಕ Bigg Boss ಮನೆಯಲ್ಲಿನ ಕೊನೆ ವಾರದ ದಿನಗಳಲ್ಲಿ ಕಷ್ಟದ ಬದುಕಿನ ಬಗ್ಗೆಯೂ ಮಾತನಾಡ್ತಾ ಕಾಮಿಡಿ ನಟ ಭಾವುಕನಾಗಿದ್ರು.
Bigg Boss ಕಪ್ ಗೆದ್ದ Gilli ಭರ್ಜರಿ ಬಹುಮಾನಗಳನ್ನ ಪಡೆಯುವ ಮೂಲಕ ಇದೀಗ ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ. Gilli ನಟನ ವಿನ್ನಿಂಗ್ ಸ್ಪೀಚ್ ತುಂಬಾ ಸಿಂಪಲ್ ಆಗಿತ್ತು. ನಾನು ಕಪ್ ಗೆದ್ದಿದ್ದೇನೆ, ಆದ್ರೆ ಮೊದಲು ಹೇಗಿದ್ದೇನೋ ಅದೇ ರೀತಿ ಇರ್ತೇನೆ, ಒಂಚೂರು ಬದಲಾಗೋದಿಲ್ಲ ಅಂತ Gilli ಹೇಳಿದ್ದಾರೆ. ಇನ್ನು ಮುಂದುವರೆದು Gilli ಹೇಳಿದ್ದೇನೆಂದ್ರೆ, ಗೆದ್ದಾಗ ಹಿಗ್ಗಲ್ಲ, ಸೋತಾಗ ಕುಗ್ಗಲ್ಲ ಅಂತ Gilli Nata ಹೇಳ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಮನೆಯೊಳಗಡೆ ಸಪೋರ್ಟ್ ಮಾಡಿದವರಿಗೂ ಕೂಡ ಧನ್ಯವಾದ ಹೇಳಿದ್ದಾರೆ. ರಜತ್, ರಘು, ರಕ್ಷಿತಾ, ಕಾವ್ಯ ಶೈವ ನನ್ಗೆ ಸಪೋರ್ಟ್ ಮಾಡಿದ್ದಾರೆ ಅಂತ Gilli Nata ವೇದಿಕೆ ಮೇಲೆಯೇ ಹೇಳಿ ಅವರಿಗೆ ಧನ್ಯವಾದವನ್ನ ಕೂಡ ಅರ್ಪಿಸಿದ್ದಾರೆ. ಒಟ್ಟಾರೆ Gilli Nata ಸುಮಾರು ನಾಲ್ಕು ಶೋದಲ್ಲಿ ಭಾಗಿಯಾಗಿದ್ರು ಕೂಡ Bigg Boss ಅಲ್ಲೇ ವಿನ್ ಆಗಿದ್ದಾರೆ ಅಂತಲೇ ಹೇಳ್ಬಹುದು. ಈ Bigg Boss Kannada ಸೀಸನ್ ಹನ್ನೆರಡರಲ್ಲಿ ಕಾಮಿಡಿ ನಟ Gilli ಹೊಸ ಇತಿಹಾಸವನ್ನೇ ಬರೆದಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅತ್ಯಧಿಕ ಓಟ್ ಪಡೆಯುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿದ Gilli Nata ಬರೋಬ್ಬರಿ ಇಪ್ಪತ್ಮೂರು ಸ್ಪರ್ಧಿಗಳನ್ನ ಹಿಂದಿಕ್ಕಿ Bigg Boss ಟ್ರೋಫಿಗೆ ಮುತ್ತಿಟ್ಟಿದ್ದಾರೆ. ಒಟ್ನಲ್ಲಿ ನೋಡಿದ್ರಲ್ಲ, ಗಲ್ಲಿಯಿಂದ ದಿಲ್ಲಿವರೆಗೂ ಸದ್ದು ಮಾಡಿದ ಈ Gilli Nata ತನ್ನ ಹಾಸ್ಯದ ಮೂಲಕವೇ ಲಕ್ಷಾಂತರ ಅಭಿಮಾನಿಗಳ ಮನಗೆದ್ದಿದ್ದಾರೆ. ಹೀಗೆ ಅವರ ಯಶಸ್ಸು ಮುಂದುವರಿಲಿ ಅಂತ ಅಭಿಮಾನಿಗಳು ಆಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನೇ ಇರ್ಲಿ, ಈಗ Bigg Boss ಸೀಸನ್ ಹನ್ನೆರಡರ ವಿನ್ನರ್ ಆಗಿರುವ Gilliಗೆ ನಾವು ಕೂಡ ಆಲ್ the best ಹೇಳೋಣ.